ಹಾಯ್ ಎಲ್ಲರಿಗೂ ನಮಸ್ಕಾರ. ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಬೆಳಗಾವಿ ಸ್ಪೆಷಲ್ BelagaviKunda ಮಾಡ್ತಿದ್ದೇನೆ. ಅದಕ್ಕೆ ನಾನು ಕೇವಲ ಮೂರೇ ಮೂರು ವಸ್ತುವಿನಿಂದ ಮಾಡ್ತಿದ್ದೇನೆ. ಒಂದು ಲೀಟ್ರಷ್ಟು ಇದು ಹಾಲು ತಗೊಂಡಿದ್ದೇನೆ, ಮತ್ತು ಒಂದು ಕಪ್ ಸಕ್ಕರೆ, ಒಂದು ಕಪ್ ಮೊಸರು. ನಾವು ಹಾಲನ್ನು ಒಂದು ಪಾತ್ರೆಗೆ ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಬೇಕು. ಮತ್ತು ಬಿಸಿಯಾದ ನಂತರ ಅದಕ್ಕೆ ಮೊಸರನ್ನು ಆ್ಯಡ್ ಮಾಡ್ತಿದ್ದೇನೆ. ಮೊಸರು ಆ್ಯಡ್ ಮಾಡಿದ ನಂತರ ಒಂದು ಕಪ್ಪಲ್ಲಿ ನಾನು ಅರ್ಧ ಕಪ್ ಸಕ್ಕರೆ ಅದಕ್ಕೆ ಹಾಕ್ತಿದ್ದೇನೆ. ಇದು ನಾವು ಹಾಲಿಟ್ಟಿದ್ದೀವಲ್ಲ ಅದಕ್ಕೆ ಹಾಕ್ಕೊಳ್ಬೇಕು. ಮತ್ತು ಅರ್ಧ ಕಪ್ಪು ಅದು ಬೇರೆಯೇ ಕ್ಯಾರಮಲ್ ಮಾಡಲಿಕ್ಕೆ ಇಟ್ಕೊಳ್ಬೇಕು. ಬಾಣಲೆಗೆ ಹಾಕಿ ಅದು ಒಳ್ಳೆ ಮಾಡಿ ಇದಾಗಬೇಕು, ಅಂದರೆ ಗೋಲ್ಡನ್ ಬ್ರೌನ್ ಥರ ಬರುವ ತನಕ ಸಕ್ಕರೆಯನ್ನು ಹುರಿಬೇಕು. ಕ್ಯಾರಮಲ್ ಥರ ಆಗ್ತದೆ ಅದು. ಮತ್ತು ನಾವು ಅದು ಹಾಲಿಟ್ಟಿದ್ದೇವೆ ಅಲ್ಲ, ಅದು ಮೊಸರಲ್ಲಿ ಆ್ಯಡ್ ಮಾಡಿದ ನಂತರ ಹಾಲು ಹುರಿದೋಗಿ ಪನ್ನೀರ್ ಥರ ಆಗ್ತದೆ. ಮತ್ತು ಇದು ಕ್ಯಾರಮಲ್ ಆದ ನಂತರ ನಾವು ಕ್ಯಾರಮಲ್ ಒಳ್ಳೆ ಅಂದರೆ ಸಕ್ಕರೆ ಫುಲ್ಲು ಕರಗಬೇಕು, ಈ ಕಲರ್ ಗೋಲ್ಡನ್ ಕಲರ್ ಬರಬೇಕು. ಆದ ನಂತರ ಅದನ್ನು ನಾನು ಹಾಲಿನ ಇದಕ್ಕೆ ಮಿಕ್ಸ್ ಮಾಡ್ತಿದ್ದೇನೆ. ಹಾಲಿಗೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಒಂಥರ ಕುದಿ ಕುದಿ ಥರ ಮೇಲೆ ಮೇಲೆ ಒಂದು ಕ್ಯಾರಮಲ್ ಇದಾಗ್ತದೆ, ಅಂದರೆ ಹಾಲಲ್ಲೇ ಬೆರೆತುಕೊಳ್ತದೆ ಅದು. ಸರಿ ಕಲಡಿಸಬೇಕು ಹಾಲಲ್ಲೇ. ಕಲಡಿಸಿದ ನಂತರ ಅದಕ್ಕೆ ಒಳ್ಳೆ ಅಂದರೆ ಅದು ಸಕ್ಕರೆ ಪಾಕ ಉಂಟಲ್ಲ, ಅದು ಒಳ್ಳೆ ಹೀರ್ಕೊಳ್ಬೇಕು. ಅದು ನೀರೆಲ್ಲ ನಾವು ಅದು ನೀರು ಬಿಸಾಡಲಿಕ್ಕಿಲ್ಲ, ಅದರಲ್ಲಿದ್ದ ನೀರು, ಇದು ಹಾಲು ಒಡೆದೋಗಿದೆ ಅಲ್ಲ, ಅದನ್ನು ಬಿಸಾಡಲಿಕ್ಕಿಲ್ಲ. ಅದು ನಾವು ಇನ್ನೊಂದು ಪಾತ್ರೆಗೆ ಹಾಕಿ, ಅದು ನಾನು ಕ್ಯಾರಮಲ್ ಮಾಡಿದೆಲ್ಲ ಆ ಪಾತ್ರೆಗೆ ಹಾಕಿ ಒಳ್ಳೆ ಮಾಡಿ ಅದು ನೀರು ಹಿಂಗುವ ತನಕ ನಾವು ಅದನ್ನು ಕುದಿಸ್ತಾ ಇರಬೇಕು, ತುಂಬ ಕುದಿಸ್ತಾ ಇರಬೇಕು. ಈ ಸ್ವೀಟ್ ಅಂತೂ ಉಂಟಲ್ಲ, ನಾವು ನಂದಿನಿಯವರದ್ದು ಬರ್ತದಲ್ಲ BelagaviKunda, ಸೇಮ್ ಅದೇ ಟೈಪ್ ಅಂತ ಹೇಳ್ಬೋದು. ಇದು ಸ್ವಲ್ಪ ತಿಂದರೆ ಸಾಕು. ನಾನು ಬೇಕಾದರೆ ಉಂಟಲ್ಲ 2 ಏಲಕ್ಕಿ ಹಾಕಿದ್ದೇನೆ. ಏಲಕ್ಕಿ ಹಾಕಿದರೆ ಒಳ್ಳೆ ಪರಿಮಳ ಸಹ ಒಳ್ಳೆ ಬರ್ತದೆ. ಒಂದು ಸಲ ಟ್ರೈ ಮಾಡಿ. ಈ ಸ್ವೀಟ್ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.